ಹಳ್ಳಿಯಿಂದ ದಿಲ್ಲಿವರೆಗೆ ಸಲಾಂ ತೆಗೆದುಕೊಂಡು ರಾಜ್ಯದಂತೆ ಮೆರೆಯುತ್ತಿರುವ ಈ ಧನಂಜಯ ಮನಸ್ಸು ಮಾಡಿದರೆ ಏಳು ಬೇಕಾದರನ್ನು ಪಡೆಯಬಲ್ಲ. ಸ್ವರ್ಗದಲ್ಲಿ ಇರುವ ಇಂದ್ರನನ್ನು ಇಂದ್ರನನ್ನು ಇಂದ್ರನಂತಿರುವ ಈ ಧನಂಜಯನಿಗೆ ದಾಸಾನು ದಾಸರಾಗಿ ಬದುಕಬೇಕು ಈ ಊರಿನ ಬಡಪಾಯಿಗಳು. ಲೇ ಶಿವ, ನೀನೊಬ್ಬ ಧರ್ಮರಾಯಣೆ, ನಿನ್ನ ಮನೆ ಒಂದು ಧರ್ಮದ ಅರಮನೆ. ನಿನ್ನ ಸಂಸಾರದಲ್ಲಿ ಸಿಡಿಲು ಸೃಷ್ಟಿಸಿ, ನಿನ್ನ ಆಶೆಯನ್ನು ಭಂಗಗೊಳಿಸಿ, ನನ್ನ ಆಶಾಗೋಪುರ ಕಟ್ಟಿಸಿ, ನನ್ನ ಕನಸಿನ ಕಳಸ ಹಿಡಿದಿದ್ದರೆ ಬಳಿಕ ಧನಂಜಯನಿಗೆ ಅಪಮಾನ. ಸದ್ದು ಮಾಡದೆ ಮುದ್ದಾಗಿ ಆರಿಸುವೆ ನಿನ್ನ ಮುದ್ದಾದ ಸತಿಯನ್ನು. ಸುಖ ನೀಡುವ ಸುಕುಮಾರ ಇವನು. ನನ್ನ ಮಿತ್ರನಿಗೆ ಮೆಚ್ಚಿದ ಮೋಹವನ್ನು ಮರೆಸಿ ನನ್ನ ಆಸ್ತಿಗೆ ಮುಟ್ಟುಗೋಲು ಹಾಕಬೇಕೆಂದು ಹೊಂಚು ಹಾಕಿ ಕುಳಿತಿರುವ ಭಾಸ್ಕರ್, ಈಗ ನನ್ನ ಕೈಗೊಂಬೆ. ನನಗೇನಾದರೂ ತಡಕಿನ ಬಳಿ ಕಟ್ಟಲು ಬಂದರೆ ತುಂಡರಿಸಿ ಚೆಲ್ಲುವೆ ಅವರ ಮಗಳನ್ನು. ಈ ಮೃತ್ಯುದೇವನಿಗೆ ಜೀವ ಭಯವೇ? ಇದು ಯಮಪಂಚರ. ಕಂಠನಾಳ ಕಡಿಯುವ ಕಠೋರ ಸತಿಪತಿ ಸಮ್ಮೇಳನಕ್ಕಾಗಿ ಶೃಂಗರಿಸಿ ನಿಂತ ಹೂದೋಟ ಹಾಳು ಮಾಡೋ ಹಮ್ಮಿರ ಇವ. बावी का पानी पूछे नहीं आती, लड़की का प्यार रखते नहीं आती। महंगा है मैंगो, सांग है कांगो, सुनो रे गीता सुनो। नित्य ले नित्य।
ನಮಸ್ಕಾರ ರೀ, ನಮಸ್ಕಾರ. ಶರಣ ಶರಣಾರ್ಥಿ ಗಣೇಂದ್ರಪ್ಪನವ್ರಿ. ಯಾಕ್ರಿ ಶಿವ ಒಂದ ಸೌಂಡ ನೋಡಿ ಗೀತಾ ಗೀತಾ ನಡಬಾಕತ್ತಿಲ್ಲ? ಯಾಕ ಗೀತಾ ಕನಸ್ ಗಿನಸ್ ಎಲ್ಲ ಬಿದ್ದಿತ್ತು ನಮ್ಮ ನಿಮಗ? ಅವ್ರು ಹಂಗಿದ್ರೆ ಹೇಳ್ಬಿಡ್ರಿ, ಇವತ್ತ ಆಕಿ ಕತೆ ಮುಗ್ಸ ಬಿಡುವನ್ರಿ.
ಲೇ ಬೇಕು ನನ್ ಮಗನೇ, ಏನ್ ತಲೆ ತಿಂತಿಲ್ಲ ನೀನ್ ನನ್ಗ? ಎಲ್ಲದೊಳಗೂ ಆಟ ಬಾಯ್ ಹಾಕೇ ಬಿಡ್ತಾನ ಮಗ. ಮುಚ್ಕೊಲ್ಯಾ ನಿನ್ನ ಕರ್ಬಾಯ್ನು.
ಯಪ್ಪ, ಹಿಂಗ್ಯಾಕ್ ಮಾತಾಡ್ತ್ರಿ ಶಿವ ಅಂತಿಲ್ಲ. ಅಲ್ರಿ, ರಾತ್ರಿ ಮಾಡೋ ಕೆಲಸ ಎಲ್ಲ ಹಗಲಿ ಪ್ಲಾನ್ ಆಗಿ ಬಂದಿಲ್ಲ ಅವ. ಒಟ್ಟು ಅರ್ಧ ಮಾಡ್ರಿ, ನಿಮ್ ಕರಿ ನೀವು ಹೊರ ಬರ್ರಿ. ಅಲ್ರಿ, ಮೊದಲ ಹೇಳಿ ಕೇಳಿ ನಿತ್ಯ ಅನ್ನೋದು ಗೊತ್ತೈತಲ್ಲ ನಿಮಗ. ಬಾ ಮುಂದ, ಬಾ ಮುಂದ, ಬಾ ಮಾರ ಮುಂದೆ ನೀನು ಕಾಲ ಬಿಡ್ರಿ ಅಂತಿಲ್ಲ.
ಏ ಇಮಾಮ್, ನೀ ಏನ್ ಗಂಟು ಬಿದ್ಲೆ ನನಗ? ಒಳ್ಳೆ ಜೋಡ ಆದಲ್ಲೇ ನನಗ. ಹೋಗ್ಲಿ, ಭಾಸ್ಕರ್ ಬೆಳಿಗ್ಗೆನೆ ಬರ್ತೀನಿ ಅಂದನು, ಇನ್ನೂ ಹೇಗ್ ಬರ್ಲಿಲ್ಲ? ಟ್ರೈನ್ ಏನೇನಾದ್ರೂ ಮಿಸ್ ಆಯ್ತು ಏನು? ಇರ್ಲಿ, ಬಾ ಮುಂದ್ ಬಾ ಮುಂದ ಅಂತ ಹೇಳಿ ಹತ್ರಕ್ಕೆ ಬಂದ್ರೆ ಸೀಟ್ಗೆ ಯಾಕೆ ಬರ್ತಿಲ್ಲ ಮಾಡ್ಗೇಡಿ ನನ್ನ ಮಗನೇ.
ಓ ಅಡ ಭಾಸ್ಕರಪ್ಪನವರು ಬಂದ ಬಿಟ್ಟು ನೋಡ್ರಿ. ಹೋ ಬರ್ರಿ ಬರ್ರಿ, ಓ ಬರ್ರಿ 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 ಬರ್ರಿ. ನಮಸ್ಕಾರ ನಮಸ್ಕಾರ. ಶರಣ ಶರಣಾರ್ಥಿ ಭಾಸ್ಕರಪ್ಪನವ್ರು.
ವಸ್ತುವನ್ನು ಪಡೆದಕ್ಕಿಂತ ಮುಂಚೆ ಇರುವ ಆಸಕ್ತಿ ಪಡೆದ ನಂತರ ಇರಲ್ಲ ಅಲ್ಲವೇ ಧನಿಕರೇ?
ಒಳ್ಳೆಯತನ ಬೆಳಗಿಗೆ ಬರ್ಬೇಕಂದ್ರೆ ತುಂಬಾ ನಿಧಾನವಾಗುತ್ತದೆ, ನೆನಪಿರಲಿ. ನೀನು ಹೋದಾಗಿನಿಂದ ನನ್ನ ದೇಹ ಮಾತ್ರ ಇಲ್ಲಿದೆ, ನನ್ನ ಪ್ರಾಣ ನನ್ನ ಹೃದಯವು ನಿನ್ನ ಸುತ್ತಾನೇ ಸುತ್ತ ಇದೆ. ನೀನು ನನ್ನ ರಕ್ಷಕ, ಮೇಲಾಗಿ ನನ್ನ ಆತ್ಮೀಯ. ನೀನಿರದಿದ್ದರೆ ಈ ಮನೆ ಮೂಕು ವೇದನೆ ಅನುಭವಿಸುತ್ತದೆ. ಅದೇ ನೀನಿದ್ದರೆ ಹರ್ಷದಿಂದ ಹಸನ್ಮುಖವಾಗಿ ರಾರಾಜಿಸುತ್ತದೆ ಅಲ್ವೇನ್ ನಿತ್ಯ?
ಹೌದ್ರಿ ಅಪ್ಪ, ಹಣ ನೀವು ಇರ್ಲಿಕ್ಕ ಅಂದ್ರ ಈ ನಡಮಾಯನ ಕಾಪ ಸತ್ತ ಎದ್ದ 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 ಹೊಡಿತಾವ್ರಿ. ಅದ್ರ ಹೊಡ್ತಾ ತಿಂದ ನಾನು ಅರ್ಧ ಮುರ್ದ ಸತ್ತಿನ ಹೋಗ ನೋಡ್ರಿ ಶಿವ ಅಂತಿಲ್ಲ.
ಹುರಿದುಂಬಿಸಿ ಹರಿದಾಡುವ ಹಾವಿನಾಗಿ ಹೊಗೆ ಹಾಕಲು ಹವಾಮಾನ ಹರಾಮಿ ನನ್ನ ಮಕ್ಕಳನ್ನು ಹರಕು ಹವಾ ಯಾರು ಹಾಗೆ ಹೊಡೆದು ಹಾದಿಗೆ ತರುವ ದಿಟ್ಟದ ಅನ್ನರವೇನು ಅರ್ಥವಾಯ್ತನಲೇ ನಿತ್ಯ?
ಯಪ್ಪ, ಅವ್ರವ್ರು ಕಾಲ್ಗಡೆ ಅವ್ರ ಹೊರ್ಕೊಂಡ ಹೆಚ್ಚಂಗ ಹಾಕ್ರಿ ಶಿವ ಅಂತಿಲ್ಲ. ಇರ್ಲಿ, ಹಣ ನಿಮ್ಮ ದೇಹ ನಮಗ್ ಯಾವಾಗ ಬರ್ತೈತೋ ಅಂತಿಲ್ಲ. ಓ ಹೌದ್ರಿ, ದಿಲ್ಲಾಗಿಂದ ಯಾವ ಮುಗಿದಿಂದ ಎಲ್ಲಾರ ಒಂದ್ ಸ್ವಲ್ಪ ಸಂಧಿ ಮಾಡ್ಯಾರ ಸಂಧಿ ಅಜಡೆ ನಮ್ಮ ತೆರುವಿನ ರೋಡಾಗ ಹೋಗಿದ್ರ. ಅಲ್ಲ ಅಲ್ಲ ಅಲ್ಲ, ಹಾಗಲ್ರಿ, ಬೀಗಿ ಸಾವಿರಾರಿಗಳ ಹೋಗಿದ್ರ ಇಲ್ಲ ಎಂದಿನ ಅಲ್ಲಿ ಫಿಗರ ಹ್ಯಾಂಗದ ಮೊದಲ ಅದನ್ನ ಹೇಳ್ರಿ. ಏನು ಕಾರಗಳವು, ಏನು ಬ್ಯಾಳಗಳವು, ಏನು ಕೆಂಪುಗಳವು, ಮೊದಲ ಅದನ್ನ ನಮಗೆ ಹೇಳ್ರಿ ತಿಳಿಸ್ದನ್ಯಾರ.
ತೂ ಬೇಕು ನನ್ ಮಗನೇ ಮಗನೇ ಅದು ಎಂತ ಹೆಣ್ಣಿನ ಚಪ್ಪಲೇ ಮಗನ ಹೇಳು. ಚಿತ್ತಿ ಮಳ್ಯಾಗಡ ಹುಟ್ಟಿ ಅಂದೇ ಮಗನ, ಬರೇ ಹೆಂಗಸರು ಸುದ್ದಿ ಬೇಕು ನೋಡ್ರಿ ಈ ಮಗಗ. ಲೇ ಸುಮ್ಲೆ ಭಾಸ್ಕರ್, ಡೆಲ್ಲಿಯಲ್ಲಿ ಎಲ್ಲ ವ್ಯವಹಾರ ಸಲೀಸಾಗಿ ಐತಿ. ಏನೋ ದಾರಿಯಲ್ಲಿ ಏನಾದ್ರೂ ಪೊಲೀಸ್ ಇಲಾಖೆ ಆರ್ ಟಿ ಅವರು ತೊಂದರೆ ಗಿಂದ್ರೆ ಕೊಟ್ರ
ಸತತ ಹತ್ತು ವರ್ಷಗಳಿಂದ ಡೀಲ್ ಮಾಡುತ್ತಾ ಬಂದ್ರು ಈ ಭಾಸ್ಕರನ ಮನಸ್ಸು ನೀವಿಂದಲೇ ಅರ್ಥವಂತ. ಈ ಸ್ಮಗ್ಲಿಂಗ್ ಯಾರು ಮಾಡ್ಬೇಕಾದ್ರೆ ಗಂಡಸ್ತನ ಇರಬೇಕು, ಎದುರಿಗೆ ಬರೋರು ಎದೆ ಸೀಳುವ ಶೌರ್ಯ ಒಂದಿರಬೇಕು, ಅಂದರೆ ದಂಧಲ ಶಾಮಿಲಾಗಬೇಕು. ಅಲ್ಲವಲ್ಲಿ ನಿತ್ಯ
ಹೌದಪ್ಪ ಹೌದಂತಿಲ್ಲ, ಆದ್ರೆ ನೀವು ಬೇರೆ ನಾ ಮೆಚ್ಕೊಳ್ಳಬೇಕು. ಆ ಬೇರೆ ನಮಗೆ ಯಾವಾಗ ಬರ್ತೈತೆ ಇಲ್ಲೋ ಅಂತೀನಿ ನೋಡ್ರಿ ಶಿವನ.
ನೀನು ಅಲ್ಲಲ್ಲಿ ನಿಮ್ಮ ಅಪ್ಪನ ಮೆಚ್ಚಿಕೊಳ್ಳಬೇಕು. ಹಿಂಗೆ ಯಾಕೆ ಒದ್ದಾಡ್ತೀರಿ ಇಲ್ಲಿ ಮರಿ ಅಂತಮ್ಮ?
ಸೂರ ಸರ್ದಾರನನ್ನು ಸಾಕಿದ ಸಾಹುಕಾರ ಇವನು. ಭಾಸ್ಕರ್, ಮೆಚ್ಚಿದ ನಿನ್ನ ಗಂಡೆದೆ ನೋಡಿ. ಉರಿಯುವ ಕೆಂಡದ ಹಾಕರು ಏನು ಆಗಲಾರದು ನಿನ್ನ ಪುಂಡ್ಯದಗೆ. ನಿಜ ಪುಂಡ ನಿಜ, ನೀನಿನ್ನು ರಾಜಾರೋಷವಾಗಿ ಸಂಚರಿಸು, ನೀನೇನು ಹೆದರಬೇಡ. ಹಿಂದೆ ನಿನ್ನ ಪಾಸ್ಬುಕ್ಕಿಗೆ ಐದು ಲಕ್ಷ ರೂಪಾಯಿ ಜಮಾ ಮಾಡಿಸುತ್ತೇನೆ. ಆ ಮಜಾ ಮಾಡು. ಹ್ಮ್ ಹೋಗ್.